ನಿಮ್ಮ ಗೋಲ್ಡನ್ ಟೈಮ್ ಶುರು ಆಗೋ ಮುನ್ನ ಇಂಥ ಕನಸುಗಳು ಸಹಜವಾಗಿ ಬೀಳುತ್ತವೆ. ಯಾವುದೇ ಒಬ್ಬ ವ್ಯಕ್ತಿ ಧನ ಸಂಪತ್ತನ್ನು ಹೊಂದುವ ಮುನ್ನ, ಶ್ರೀಮಂತನಾಗುವ ಮುನ್ನ, ಅದೃಷ್ಟವನ್ನು ಒಲಿಸಿಕೊಳ್ಳುವ ಮುನ್ನ ಅಂಥ ವ್ಯಕ್ತಿಗೆ ಇಂಥ ಕನಸುಗಳು ಬೀಳುತ್ತವೆ. ಇಂಥ ಶುಭ ಕನಸುಗಳು ಬಿದ್ದರೆ ಅದೃಷ್ಟ ಬದಲಾಗುತ್ತೆ. ಅಂಥ ಅದೃಷ್ಟ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಉಂಟು ಮಾಡುತ್ತೆ. ಬನ್ನಿ, ಯಾವ ಕನಸುಗಳು ಜೀವನವನ್ನು ಬದಲಾವಣೆ ಮಾಡುತ್ತವೆ ತಿಳಿಯೋಣ ಬನ್ನಿ. ಮೊದಲನೆಯದು, ಕನಸಿನಲ್ಲಿ ಜಲಪಾತ ಕಾಣಿಸುವುದು. ಎರಡನೆಯದು, ಕನಸಿನಲ್ಲಿ ಆಕಾಶದಲ್ಲಿ ಹಾರುವುದು. ಮೂರನೆಯದು, ಕನಸಿನಲ್ಲಿ ಶಂಖ ಕಾಣಿಸಿಕೊಳ್ಳುವುದು. ನಾಲ್ಕನೆಯದು, ಕನಸಿನಲ್ಲಿ ಕಾಮನಬಿಲ್ಲು ಗೋಚರಿಸುವುದು. ಐದನೆಯದು, ಕನಸಿನಲ್ಲಿ ಮಳೆ ಆಗುವ ದೃಶ್ಯ ಕಾಣಿಸುವುದು. ಹೀಗೆ ಇಂಥ ಕನಸುಗಳು ಬಿದ್ದರೆ ಖಂಡಿತ ಜೀವನದಲ್ಲಿ ಮಹತ್ತರ ಬದಲಾವಣೆಗಳು ಆಗುವುದು ಖಂಡಿತ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸತೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.